ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಗ್ಯಾರಂಟಿಯ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಯಾವುದೇ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲ, ಇದು ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತಹ ಸ್ಟೋರಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಯಾಕಂದ್ರೆ ಪತ್ರಕರ್ತರಾಗಿ ನಮಗೂ ಕೂಡ ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು, ಜಾಗೃತಿ ಮೂಡಿಸುವಂತಹ ಕೆಲಸಗಳಾಗಬೇಕು ಅನ್ನೋ ಕಾರಣಕ್ಕೆ ಇವತ್ತು ನ್ಯೂಸ್ನ ಆರಂಭದಲ್ಲೇ ಜನರ ಬಗ್ಗೆ ಜಾಗೃತಿ ಮೂಡಿಸೋದು, ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದರ ಜೊತೆಗೆ ನೀವೆಲ್ಲ ಕೂಡ ಬೆಚ್ಚಿ ಬೀಳಿಸುವಂತಹ ಅಂಶವನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ನಾವೆಲ್ಲ ಎಕ್ಸ್ಪರ್ಟ್ಸ್ ಮಾತಾಡಿದ್ದಾರೆ, ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ. ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳು ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವ ಸ್ಟೋರಿ. ನಿಮಗೇ ಗೊತ್ತಿಲ್ಲದೆ ನಿಮ್ಮ ಆರೋಗ್ಯಕ್ಕೆ ನೀವೇ ತರ್ತಿದ್ದೀರಿ ಕುತ್ತು, ಹುಷಾರ್. ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ. ಹಂಗಂದ ಮಾತ್ರಕ್ಕೆ ಬೆಚ್ಚಿ ಬೀಳ್ಬೇಡಿ, ಸ್ವಲ್ಪ ಜಾಗೃತಿ ಇರ್ಲಿ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಆರೋಗ್ಯಕ್ಕೆ ಸಂಚಕಾರ ಬರ್ತಾ ಇದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಎಲ್ಲೂ ಇಲ್ಲದ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನಮ್ಮ ಜೀವನ ಶೈಲಿ ನಮ್ಮ ಬದುಕನ್ನ ಮಾಡ್ತಾ ಇದೆ ಅತಂತ್ರ. ಸರಿಯಾದ ಟೈಮ್ಗೆ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಈ ಸ್ಟೋರಿ ನೋಡಿದ ಮೇಲಾದ್ರೂ ನೀವು ಅಲರ್ಟ್ ಆಗ್ಲೇಬೇಕು, ಎಚ್ಚೆತ್ತುಕೊಳ್ಳಲೇಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲೇಬೇಕು. ನಿದ್ರೇನ ಅಂತ ತಾತ್ಸಾರ ಬೇಡ. ಅಯ್ಯೋ ಮಲಗಣ ಬಿಡು, 12 ಗಂಟೆನ 1 ಗಂಟೆನ ರಾತ್ರಿ ಎಷ್ಟೊತ್ತಿಗೆ ನಿದ್ದೆ ಬರುತ್ತೋ ಅಷ್ಟೊತ್ತಿಗೆ ಮಲಗಣ, ತಪ್ಪೇನು? ಹಂಗ ಬೇಡ. ಆ ತಾತ್ಸಾರದಿಂದಲೇ ನಿಮ್ಮ ಆರೋಗ್ಯಕ್ಕೆ ಕುತ್ತು ಬರ್ತಾ ಇದೆಯಂತೆ. ಹಂಗಾದ್ರೆ ಏನ್ ಸಮಸ್ಯೆ ಎದುರಾಗುತ್ತೆ? ನಿದ್ದೆ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಅದರಿಂದ ಆಗುವಂತ ಆಪತ್ತು ಎಂಥದ್ದು? ಯಾಕೆ ಇಡೀ ರಾಜ್ಯದ ಜನ ಬೆಚ್ಚಿ ಬೀಳಬಹುದು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಂಕಿ ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಕೆಲವೇ ಕ್ಷಣಗಳಲ್ಲಿ. ಹೆಣ್ಣು ಮಕ್ಕಳು ಪ್ರಮುಖವಾಗಿ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು ಅಂತ ಹೇಳಿದ್ವಿ. ಕಾರಣ, ಎಷ್ಟು ಜನ ಹೆಣ್ಣು ಮಕ್ಕಳು ಆ ದೇವ್ರು ಈ ದೇವ್ರು ಅಂತ ಸುತ್ತಾಡ್ತಿದ್ದೀರಿ, ಹರಕೆ ಕಟ್ಕೊಳ್ತಿದ್ದೀರಿ, ಒಂದು ಮಗು ಆದ್ರೆ ಸಾಕಪ್ಪ, ಬಂಜಿತನದಿಂದ ಮುಕ್ತರಾದ್ರೆ ಸಾಕು ಅಂತ ಎಷ್ಟು ಜನ ಹೆಣ್ಮಕ್ಳು ಬೇಡ್ಕೊಳ್ತಿದ್ದೀರಿ? ಖಂಡಿತ ಒಬ್ರಲ್ಲ ಒಬ್ರು ಇಂಥ ಸಮಸ್ಯೆಯನ್ನ ಫೇಸ್ ಮಾಡ್ತಾನೆ ಇದ್ದೀರಿ. ಹಂಗಾದ್ರೆ ಬಂಜೆತನಕ ಪ್ರಮುಖ ಕಾರಣ ಏನು? ನಮ್ಮ ಲೈಫ್ ಸ್ಟೈಲ್ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆಯಂತೆ. ಹದಗೆಟ್ಟ ಆರೋಗ್ಯ ಪದ್ಧತಿಯಿಂದ ಹೆಚ್ಚಾಗ್ತಾ ಇದೆಯಂತೆ ಬಂಜೆತನ.
ನಮ್ಮ ಲೈಫ್ ಸ್ಟೈಲ್ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ಹದಗೆಟ್ಟ ಆರೋಗ್ಯ ಪದ್ಧತಿಯಿಂದ ಬಂಜೆತನ ಹೆಚ್ಚಾಗ್ತಾ ಇದೆಯಂತೆ. ಖ್ಯಾತ ವೈದ್ಯರು ಬಂಜೆತನದ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ? ನಾವು ಮಾಡುವ ತಪ್ಪು ನಮ್ಮ ಕುಟುಂಬವನ್ನ ನಾಶ ಮಾಡುತ್ತಂತೆ. ನಮ್ಮ ನಿರ್ಲಕ್ಷ್ಯ ನಮ್ಮ ಸಂತಾನೋತ್ಪತ್ತಿಗೆ ಕೊಡ್ತಾ ಇದೆ ದೊಡ್ಡ ಹೊಡೆತ. ಭಾರತದಲ್ಲಿ ಯಾರಲ್ಲಿ ಬಂಜೆತನ ಪ್ರಮಾಣ ಎಷ್ಟಿದೆ ಗೊತ್ತಾ? ಆ ಕುರಿತ ಮಾಹಿತಿ ಅಂಕಿ ಅಂಶದ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ವಿ. ತಜ್ಞರ ಅಭಿಪ್ರಾಯ ಕೇಳಿದ್ರೆ ಒಂದು ಕ್ಷಣ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಇತ್ತೀಚಿನ ಲೈಫ್ ಸ್ಟೈಲ್ ಅದರಿಂದ ಆಗ್ತಾ ಇರುವಂತಹ ಆಪತ್ತು ಎಂಥದ್ದು, ಬಂಜೆತನದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆಯಂತೆ. ವೈದ್ಯರೇ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಸಾಕಷ್ಟು ಜನ ಹೆಣ್ಣು ಮಕ್ಕಳು ಅನೇಕ ದೇವಸ್ಥಾನಗಳನ್ನ ಸುತ್ತಿರ್ತೀರಾ, ಹರಕೆ ಕಟ್ಕೊಂಡಿರ್ತೀರಾ, ಒಂದು ಮಗು ಆದ್ರೆ ಸಾಕಪ್ಪ ಅಂತ. ಯಾಕಂದ್ರೆ ಮಕ್ಕಳಿಲ್ಲದ ಹೆಣ್ಣು ಮಕ್ಕಳನ್ನ ನೋಡುವಂತ ಸಮಾಜ ಹೆಂಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಚಾರ. ಈ ಬಂಜೇತನ ಅನ್ನುವಂತಹ ಪದವನ್ನ ಮೋಸ್ಟ್ಲಿ ಹೆಣ್ಣು ಮಕ್ಕಳು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾಕಾಗಿ ಬಂಜೇತನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ? ಯಾಕೆ ನಮ್ಮ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ? ಇಂಥ ಪ್ರಶ್ನೆಗಳಿಗೆ ಸತತವಾಗಿ ಉತ್ತರ ಕೊಡ್ತಾ ಇರೋದು ವೈದ್ಯರು. ನಿಮ್ಮ ಲೈಫ್ ಸ್ಟೈಲ್, ಇತ್ತೀಚೆಗೆ ನೀವಿರುವಂತಹ ಜೀವನ ಶೈಲಿಯೇ ನಿಮ್ಮ ಆರೋಗ್ಯಕ್ಕೆ ಮಾರಕ ಆಗ್ತಾ ಇದೆ, ಆದ್ರಿಂದಲೇ ಬಂಜೇತನ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಸ್ವತಃ ತಜ್ಞರೇ ಅಂಕಿ ಅಂಶದ ಪ್ರಕಾರ, ಅಂಕಿ ಅಂಶದ ಮೂಲಕ ಅದನ್ನ ಬಹಿರಂಗ ಪಡಿಸ್ತಿದ್ದಾರೆ. ಹಂಗಾಗಿ ಆ ಅಂಕಿ ಅಂಶವನ್ನ ನೋಡಿದ್ರೆ ನೀವೇ ಬೆಚ್ಚಿ ಬೀಳ್ತೀರಿ, ಯಾಕೆ ಇತ್ತೀಚೆಗೆ ಇದು ಜಾಸ್ತಿ ಆಗ್ತಾ ಇದೆ ಅಂತ. ಹಂಗದ ಮಾತ್ರಕ್ಕೆ ಇತ್ತೀಚೆಗೆ ಮಾತ್ರನ ಬಂಜೆತನ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ. ಸಾಕಷ್ಟು ವರ್ಷಗಳಿಂದಲೂ ಕೂಡ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಬಟ್ ಬೇರೆ ಬೇರೆ ಕಾರಣಗಳು ಇರಬಹುದು. ಆದ್ರೆ ಇತ್ತೀಚೆಗೆ ಬಂಜೆತನ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ನೋಡೋದಕ್ಕೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್ ಅನ್ನುವಂತಹ ವಿಚಾರಗಳನ್ನ ತಜ್ಞರು ಪ್ರಸ್ತಾಪ ಮಾಡ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಬಂಜೆತನ ಸಮಸ್ಯೆ ಹೆಚ್ಚಾಗ್ತಾ ಇದೆಯಂತೆ. ಇದು ವೆರಿ ಶಾಕಿಂಗ್ ನ್ಯೂಸ್. ಪ್ರಮುಖವಾಗಿ ತಜ್ಞೆ ಡಾಕ್ಟರ್ ಕಾಮಿನಿ ರಾವ್ ಮಾಹಿತಿ ಕೊಡ್ತಿದ್ದಾರೆ, ಯಾಕಿಷ್ಟು ಬಂಜೆತನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಂತ.
ಪ್ರಮುಖವಾಗಿ ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಬಂಜೆತನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸಂತಾನೋತ್ಪತ್ತಿ ತಜ್ಞೆ ಡಾಕ್ಟರ್ ಕಾಮಿನಿ ರಾವ್ ಕೊಟ್ಟಿದ್ದಾರಂತೆ ಕಂಪ್ಲೀಟ್ ಡೀಟೇಲ್ಸ್, ಅಂದ್ರೆ ಮಾತನಾಡಿದ್ದಾರೆ ಯಾವ ವಿಚಾರಕ್ಕೆ ಬಂಜೆತನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ ಅನ್ನೋದ್ರ ಬಗ್ಗೆ. ಸುರಕ್ಷಿತ ಲೈಂಗಿಕ ಸಂಪರ್ಕದ ಬಳಿಕವೂ ಕೂಡ ಬಂಜೆತನ ಕಾಡೋದಕ್ಕೆ ಕಾರಣ ಏನು? ಆಹಾರ ಪದ್ಧತಿಯ ಜೊತೆಗೆ ನಮ್ಮ ವಾತಾವರಣ ಕೂಡ ಬಂಜೆತನಕ್ಕೆ ಪರೋಕ್ಷವಾಗಿ ಕಾರಣ ಆಗ್ತಾ ಇದೆಯಂತೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವರದಿಗಳು ಶಾಕಿಂಗ್ ವಿಚಾರಗಳನ್ನ ನೀಡ್ತಾ ಇದೆ. 2023ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಕೊಟ್ಟಿದೆಯಂತೆ ಬೆಚ್ಚಿ ಬೀಳಿಸುವ ಸಮಸ್ಯೆ. 6 ಜನರಲ್ಲಿ ಒಬ್ಬರಿಗಾದ್ರೂ ಬಂಜೆತನ ಸಮಸ್ಯೆ ಇರುತ್ತೆ ಅಂತ ಈ ವರದಿ ಹೇಳ್ತಾ ಇದೆ.
ಈ ಶತಮಾನದಲ್ಲಿ ಇನ್ಫರ್ಟಿಲಿಟಿ ಅಂದರೆ ಬಂಜೆತನ ಜಾಸ್ತಿ ಆಗ್ತಾ ಇದೆ ಅಂದರೆ ನಾನಾ ಕಾರಣಗಳಿದೆ. ಒಂದು, ಬೇಗ ಮಕ್ಳು ಮಾಡ್ಕೊಳ್ಳಲ್ಲ, ಕರಿಯರ್ ಆಪ್ಷನ್ಸ್ ಇರುತ್ತೆ, ಅವ್ರ ಕರಿಯರ್ ಮುಗಿಸೋಷ್ಟ್ರಲ್ಲಿ ಅವರು 30-35 ವರ್ಷ ಆಗಿರುತ್ತೆ. ಆ ಟೈಮ್ನಲ್ಲಿ ಅವ್ರು ಮಾಡಬೇಕಾದ್ರೆ ಅಂಡಾಣುಗಳು ಸಂಖ್ಯೆ ಕಮ್ಮಿ ಇರುತ್ತೆ, ಮತ್ತು ಅಂಡಾಣು ಕ್ವಾಲಿಟಿ ಕಮ್ಮಿ ಇರುತ್ತೆ, ಅಥವಾ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇರುತ್ತೆ, ಬೊಜ್ಜು ಇರುತ್ತೆ, ಮತ್ತು ಇದು ಮಧುಮೇಹ ಕಾಯಿಲೆಗಳು ಸೇರ್ಕೊಂಡಿರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಇತ್ಯಾದಿಗಳು ಜಾಸ್ತಿಯಾಗಿ ಮೈನಲ್ಲಿ ಸೇರಿಸ್ಕೊಂಡ್ರೆ ಅದು ಇನ್ಫರ್ಟಿಲಿಟಿದು ಟ್ರೀಟ್ಮೆಂಟ್ನಲ್ಲಿ ಅಡಚಣೆ ಆಗುತ್ತೆ. ಸೊ ಇದು ಒಂದೇ ಅಂತಲ್ಲ, ಇವಾಗ ಸ್ಪರ್ಮ್ ಕೌಂಟೂ ಅಷ್ಟೇ, ಈ ಹೀಟ್ ಆ್ಯಂಡ್ ಈಟ್ ಫುಡ್ ತಗೊಳ್ತೀವಿ, ತುಂಬ ಅಡಿಟಿವ್ಸು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಈಗ 40 ವರ್ಷಕ್ಕೆ ನೀವು ಮಾಡ್ಕೊಳ್ತೀರಾ ಮಗು, ಆ ಟೈಮ್ ತಾಯ್ತನ ಮಾಡಬೇಕಾದ್ರೆ ಮಲೆ ಹಾಲು ಜಾಸ್ತಿ ಬರಲ್ಲ. ಸೊ ಏನಾಗುತ್ತೆ, ಆ ತಾಯ್ತನ ಯಾವ ಟೈಮ್ ಆಗಬೇಕು ಅದೇ ಆಗಬೇಕು. ಆ ಟೈಮ್ನಲ್ಲಿ ಬ್ಲಡ್ ಪ್ರೆಷರ್ ಇವೆಲ್ಲನೂ ಸೇರ್ಕೊಡುತ್ತೆ. So overall infertility is increasing because of all the social factors also. ಈ
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಮೆಟ್ರೋ ಬ್ಯೂರೋ ಚೀಫ್ ಉಲ್ಲಾಸ್ ಎಸ್ಕಿರುವಾಸೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಉಲ್ಲಾಸ್, ಇತ್ತೀಚಿನ ಜೀವನ ಶೈಲಿಯಿಂದ ಸಾಕಷ್ಟು ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದೆ ಅನ್ನೋದು ಅದು ಜಗಜ್ಜಾಹೀರ. ಬಟ್ ಅದರ ಜೊತೆಗೆ ಬಂಜೇತನ ಸಮಸ್ಯೆ ವಿಪರೀತವಾಗಿ ಕಾಡ್ತಾ ಇದೆ ಹೆಣ್ಣು ಮಕ್ಕಳನ್ನ ಅನ್ನುವಂತಹ ವಿಚಾರ ಇದೆಯಲ್ಲ, ಅದು ವೆರಿ ಶಾಕಿಂಗ್ ಅಂತ ಅನ್ಸುತ್ತೆ. ಯಾವ ರೀತಿ ಇದನ್ನ ಸರಿ ಮಾಡೋದು, ಯಾವ ರೀತಿಯ ಜೀವನ ಶೈಲಿಯನ್ನ ಅಳವಡಿಸ್ಕೊಂಡ್ರೆ ಒಳ್ಳೆಯದು, ಮೋಸ್ಟ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋದು ಅತ್ಯಗತ್ಯ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಶ್ರುತಿ, ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ, ನಾನು ಅಂದವಾಗಿ ಕಾಣಬೇಕು, ಜೊತೆಗೆ ನಾನು ಏನ್ ಫುಡ್ ತಗೋತೀನಿ ಅದನ್ನ ಲಿಮಿಟೆಡ್ ಆಗಿ ತಗೋಬೇಕು ಅನ್ನುವಂತ ಒಂದು ಮನಸ್ಥಿತಿಗೆ ಬಹುತೇಕ ಜನರು ಬಂದಿದ್ದಾರೆ. ಇದರಿಂದಾಗಿ ಅಂದ್ರೆ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿನೇ ಎಲ್ಲೋ ಒಂದ್ ಕಡೆ ನಮ್ಮ ಕುಟುಂಬದ ಮೇಲೆ ನಾವು ತೆಗೆದುಕೊಳ್ಳುವಂತ ನಿರ್ಧಾರಗಳು ಮಾರಕ ಆಗ್ತಾ ಇದೆಯಾ ಅನ್ನುವಂತ ಒಂದು ಆತಂಕ ಇದೀಗ ಉದ್ಭವ ಆಗ್ತಾ ಇದೆ. ಯಾಕೆಂತಂದ್ರೆ ಇಡೀ ವಿಶ್ವದಾದ್ಯಂತ ನೋಡ್ತಾ ಹೋಗೋದಾದ್ರೆ, ಭಾರತದಲ್ಲೂ ನೋಡ್ತಾ ಹೋಗೋದಾದ್ರೆ ಬಂಜೆತನದ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಾನೆ ಇದೆ. ಟೈಮ್ ಟು ಟೈಮ್ ಮದುವೆ ಆಗ್ತಾರೆ, ಜೊತೆಗೆ ಆಹಾರ ಪದ್ಧತಿಯಲ್ಲಿ ಸಾಕಷ್ಟು ವ್ಯತ್ಯಾಸ ಆಗ್ತಾ ಇದೆ, ಸರಿಯಾದ ದೇಹಕ್ಕೆ ಸರಿಯಾದ ನಿದ್ದೆ ಕೊಡ್ತಾ ಇಲ್ಲ, ರೆಸ್ಟ್ ಕೊಡ್ತಾ ಇಲ್ಲ. ಇದು ಕೂಡ ಬಂಜೆತನಕ್ಕೆ ಪ್ರಮುಖವಾದಂತ ಒಂದು ಕಾರಣ ಅನ್ನುವಂತ ಒಂದು ಮಾಹಿತಿಯನ್ನ ತಜ್ಞ ವೈದ್ಯರು ಹೇಳ್ತಾ ಇರುವಂತದ್ದು. ಅದ್ರ ಜೊತೆ ಜೊತೆಗೇನೆ ನಾವು ಎಲ್ಲೋ ಒಂದ್ ಕಡೆ ಆರೋಗ್ಯದ ಕಡೆ ದೃಷ್ಟಿಯನ್ನ ಗಮನವನ್ನು ಕೊಡುವಂತ ವಿಚಾರದಲ್ಲಿ ನಾವು ಹಿಂದೇಟನ್ನ ಹಾಕ್ತಾ ಇದೀವಿ ಅನ್ನುವಂತ ಒಂದು ಆತಂಕನೂ ಕೂಡ ಈಗ ವ್ಯಕ್ತವಾಗ್ತಿದೆ. 2023ರಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಕೊಟ್ಟಿರುವಂತಹ ಅಂಕಿಅಂಶದ ಪ್ರಕಾರ ಭಾರತದಲ್ಲಿ 19 ಮತ್ತು 2019-20ರಲ್ಲಿ ಬಂಜೆತನದ ಪ್ರಮಾಣ 42% ಇದೆ ಅನ್ನುವಂಥದ್ದು. ಅಂದ್ರೆ ಪ್ರತಿ 100 ಜನರಲ್ಲಿ 6 ಜನರಲ್ಲಿ ಬಂಜೆತನದ ಸಮಸ್ಯೆ ಕಾಡ್ತಾ ಇದೆ ಅಂತ. ಕೇವಲ ಬಂಜೆತನ ಅಂತಂದ್ರೆ ಮಹಿಳೆಯರಲ್ಲಿ ಮಾತ್ರ ಅಲ್ಲ, ಪುರುಷರಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ಸಮಸ್ಯೆ ಇದೆ. ಎಷ್ಟೇ ಅಂದ್ರೆ ನಾವು ಮಾಡ್ತಾ ಇರುವಂತಹ ಆಹಾರ ಪದ್ಧತಿಗಳಾಗಿರ್ಬೋದು ಅಥವಾ ನಮ್ಮ ಜೀವನ ಶೈಲಿ ಆಗ್ಬೋದು, ಪೊಲ್ಯೂಷನ್ ಅಂದ್ರೆ ವಾತಾವರಣ ಕಲುಷಿತ ಆಗಿರೋದು ಕೂಡ ಈ ಒಂದು ಸಮಸ್ಯೆಗೆ ಪ್ರಮುಖವಾದಂತ ಕಾರಣ ಅನ್ನುವಂತ ಒಂದು ಆತಂಕದ ವಿಚಾರವನ್ನ ಖ್ಯಾತ ವೈದ್ಯರು ಹೇಳ್ತಾ ಇರುವಂತದ್ದು. ಅದ್ರ ಜೊತೆಗೆ ಪುರುಷರಲ್ಲಿ ಮಹಿಳೆಯರಲ್ಲಿ 40% ಬಂಜೆತನ ಕಾಡ್ತಾ ಇದ್ರೆ ಮತ್ತೆ 40% ಮಹಿಳೆಯರಲ್ಲೂ ಕೂಡ ಕಾಡ್ತಾ ಇದೆ ಅನ್ನುವಂಥದ್ದು. ಇನ್ನು 10% ಯಾವ ಕಾರಣಕ್ಕೆ ಬಂಜೆತನ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಇದುವರೆಗೂ ವೈದ್ಯರಲ್ಲಿ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಂದ್ರೆ ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡಿಕೊಂಡು ದೇಹಕ್ಕೆ ರೆಸ್ಟ್ ಕೊಟ್ರೆ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನುವಂತ ಒಂದು ಸಲಹೆಯನ್ನು ಕೂಡ ವೈದ್ಯರು ಕೊಡ್ತಿದ್ದಾರೆ. ಶ್ರುತಿ.
ಓಕೆ ಉಲ್ಲಾಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇನ್ನು ರಾಜ್ಯ ರಾಜಕೀಯ ವಲಯದಲ್ಲಿ ಈ ಹಿಂದಿನಿಂದಲೂ ಕೂಡ ಅಂದ್ರೆ ಸತತವಾಗಿ ಒಂದು ತಿಂಗಳಿನಿಂದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವ ವಿಚಾರ ಸಿಎಂ ಕುರ್ಚಿಯ ಕದನ. ಈ ಕದನಕ್ಕೆ ಯಾವಾಗ ಸ್ವಾಮೀಜಿಗಳ ಎಂಟ್ರಿ ಆಯ್ತೋ ಆಗ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ಒಂದು ಮಾತನ್ನ ಹೇಳಿದ್ರು. ಸ್ವಾಮೀಜಿಗಳ ಎಂಟ್ರಿ ಸರಿಯಲ್ಲ, ರಾಜಕೀಯದ ಬಗ್ಗೆ ಅವರು ಮಾತನಾಡೋದು ಸರಿಯಲ್ಲ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಹಂಗಾಗಿ ಈಗ ಅಲರ್ಟ್ ಆದ್ರು HD ಕುಮಾರಸ್ವಾಮಿಯವರು, ಕ್ಷಮೆ ಯಾಚಿಸಿದ್ದಾರಂತೆ. ಆದಿಚುಂಚನಗಿರಿ ಶ್ರೀಗಳಿಗೆ ಕ್ಷಮೆ ಯಾಚಿಸಿದ್ದಾರೆ HD Kumaraswamy. ಸ್ವಾಮೀಜಿಗಳು ಅವರದ್ದೇ ಆದ ಕಲ್ಪನೆ ಹೊಂದಿದ್ದಾರೆ. ಸ್ವಾಮೀಜಿಗಳು ರಾಜಕೀಯ ವಿಷಯವನ್ನ ಎಳೆದು ತರಬಾರದು, ಅವರಿಗೆ ಅಗೌರವ ಆಗಬಾರದೆಂದು ಅವರ ಹೆಸರು ಬಳಕೆ ಬೇಡ ಅಂತ ಹೇಳಿದ್ದೆ ಅಷ್ಟೇ. ನಮ್ಮ ಹಾಗೂ ದೊಡ್ಡ ಸ್ವಾಮಿಗಳ ಸಂಬಂಧ ಹಲವರಿಗೆ ಗೊತ್ತಿಲ್ಲ. ನನ್ನಿಂದ ನಿರ್ಮಲಾನಂದನಾಥ ಶ್ರೀಗಳಿಗೆ ಅಪಚಾರ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಮಂಡ್ಯದಲ್ಲಿ ಕೇಂದ್ರ ಸಚಿವ HD Kumaraswamy ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ಕುಟುಂಬಗಳಿಗೆ ಬೇರೆ ಸಮಾಜದಲ್ಲಿ ಸ್ವಾಮೀಜಿಗಳು ಇಲ್ಲೇ ಇರತಕ್ಕಂಥ ಸಮಾಜಗಳಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರೇ ಅವರಿಗೆ ಟ್ರೈನಿಂಗ್ ಕೊಡಿಸಿ ಹಲವಾರು ಸಮಾಜಗಳ ಮಠಾಧೀಶರನ್ನ ಸೃಷ್ಟಿ ಮಾಡಿದರೆ ಅದು ಬಾಲಗಂಗಾಧರನಾಥ ಸ್ವಾಮೀಜಿಗಳು ಅಂತಕ್ಕಂಥ ನಾವು ಯಾರೂ ಮರೀಲಿಕ್ಕೆ ಆಗೋದಿಲ್ಲ. ಅದರಿಂದ ಯಾರೂ ನೀವು ಅನ್ಯತಾ ಭಾವಿಸಬೇಡಿ. ನಮ್ಮ ನಿಷ್ಠೆ ಏನು ಅನ್ನೋದು ನಮ್ಮ ಹೃದಯದಲ್ಲಿದೆ, ನಾವೇನು ಹೊರಗಡೆ ತೋರಿಸ್ಕೋಬೇಕಾಗಿಲ್ಲ. ಪರಮ ಪೂಜ್ಯರಿಗೆ ಏನಾದರೂ ನನ್ನಿಂದ ಅಪಚಾರ ಆಗಿದೆ ಅಂತ ಇದ್ರೆ ಈಗಲೂ ಸಾರ್ವಜನಿಕವಾಗಿ ನಾನು ಕ್ಷಮೆ ಕೋರ್ಬಿಡ್ತೀನಿ ನಮ್ಮ ಸ್ವಾಮೀಜಿಯವ್ರನ್ನ.
ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಅಂದ್ರೆ ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ನಿಮ್ಮ ಮನೆಯ ವಾಸ್ತು ಯಾವ ದಿಕ್ಕಿನಲ್ಲಿದ್ದರೆ ಉತ್ತಮ? ವಾಸ್ತು ಹೇಗಿದ್ದರೆ ಮನೆಯಲ್ಲಿ ಶಾಂತಿ, ಆರೋಗ್ಯ ಲಭಿಸುತ್ತದೆ? ವಾಸ್ತು ಪ್ರಕಾರ ಯಾವ ರಾಶಿಯವರಿಗೆ ಒಳಿತು ಉಂಟಾಗುತ್ತದೆ? ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರುಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಬೆಳಗ್ಗೆ 9:30ಕ್ಕೆ.
ಉತ್ತರ ಕರ್ನಾಟಕ ಪರ ನಮ್ಮ ದನಿ. ಬೆಳಗಾವಿಯಲ್ಲಿ Guarantee News. ಅಧಿವೇಶನದ ಪ್ರತಿ ಕ್ಷಣದ ಅಪ್ಡೇಟ್ ಗ್ಯಾರಂಟಿ ನ್ಯೂಸ್ನಲ್ಲಿ ಮಾತ್ರ. ಡಿಸೆಂಬರ್ 8ರಿಂದ ಸ್ಪೆಷಲ್ ಕವರೇಜ್.
Welcome back. ಪ್ರಮುಖವಾಗಿ ನಾಳೆಯಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ವಿಪಕ್ಷಗಳ ಹತ್ರ ಒಂದಷ್ಟು ಅಸ್ತ್ರಗಳು, ಆಡಳಿತ ಪಕ್ಷದ ಹತ್ರ ಕೂಡ ಒಂದಷ್ಟು ಅಸ್ತ್ರಗಳಿದೆ. ಬಟ್ ಗದ್ದಲ ಗಲಾಟೆಗೆ ಮಾತ್ರ ಅಧಿವೇಶನ ಸೀಮಿತ ಆಗುತ್ತಾ? ಯಾರ್ಯಾರ ಹತ್ರ ಯಾವ ರೀತಿಯ ಅಸ್ತ್ರಗಳಿದೆ, ಇದೆಲ್ಲವೂ ಕೂಡ ಪ್ರಶ್ನೆ. ಬಟ್ ನಾಳೆಯಿಂದ ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಆಗ್ತಾ ಇರೋದ್ರಿಂದ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಬಟ್ ಅದಕ್ಕೂ ಮುನ್ನ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗುತ್ತೆ ಅದನ್ನ ಗಮನಿಸೋಣ. ಸಂಪುಟ ಪುನರ್ರಚನೆ ವಿಚಾರದ ಬಗ್ಗೆ ಕೂಡ ಶಾಸಕರು ಮೊದಲು ಪ್ರಸ್ತಾಪ ಮಾಡಬಹುದು ಅಂತೆ. ಅಧಿಕಾರ ಹಂಚಿಕೆ ಬಗ್ಗೆ ವಿಪಕ್ಷ ಪ್ರಶ್ನೆ ಎತ್ತಿದ್ರೆ ಒಗ್ಗಟ್ಟು ಪ್ರದರ್ಶನ ಆಗೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಒಗ್ಗಟ್ಟಿನ ಉತ್ತರ ನೀಡೋ ಕುರಿತು ಸೂಚನೆ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಇದೇ ವಾರದಲ್ಲಿ ಬಗೆಹರಿಯತ್ತಾ ಕಾಂಗ್ರೆಸ್ನ ಕುರ್ಚಿ ಗೊಂದಲ? ಇದು $1 ಮಿಲಿಯನ್ ಪ್ರಶ್ನೆ. ಈ ಕ್ಷಣಕ್ಕೂ ಈ ವಾರ ಮುಂದಿನ ವಾರ ಇದೇ ಹೇಳೋದಾಯ್ತು. ಬಟ್ ಯಾವಾಗ ತೆರೆ ಬೀಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಕುರ್ಚಿ ಫೈಟ್ ನಡುವೆಯೇ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ. ಬೆಳಗಾವಿಯ ಸಿಎಲ್ಪಿ ಸಭೆಯಲ್ಲಿ ಇತ್ಯರ್ಥ ಆಗುತ್ತಾ ಕುರ್ಚಿಯ ಕಿತ್ತಾಟ ಅನ್ನೋದು ಪ್ರಶ್ನೆ. ಶಾಸಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನ ಈ ಸಭೆಯಲ್ಲಿ ಯಾವ ನಾಯಕರಿಂದ ಆಗುತ್ತೆ? ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಅತಿ ಹೆಚ್ಚಿನ ಶಾಸಕರ, ಡಿಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ಅತಿ ಹೆಚ್ಚಿನ ಶಾಸಕರ, ಇದು ಪ್ರಶ್ನೆ ಇದೆ. ಅದರ ಜೊತೆಗೆ ಹಲವಾರು ಜನ ಹಿರಿಯ ಶಾಸಕರು ಕಾಯ್ತಾ ಇರೋದು ಸಂಪುಟ ಪುನರ್ರಚನೆ ಆಗಬೇಕು, ನಮಗೊಂದು ಸಚಿವ ಸ್ಥಾನ ಸಿಗಬೇಕು, ನಮಗೊಂದು ಅವಕಾಶ ಮಾಡಿಕೊಡಿ ಅಂತ. ಮೋಸ್ಟ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಪ್ರಮುಖವಾಗಿ ಉದ್ದೇಶ ಇರೋದೇನು ಗೊತ್ತಾ, ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷಗಳನ್ನ ಕಟ್ಟಿ ಹಾಕೋದು ಹೇಗೆ ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆಗಳನ್ನ ಈ ಸಭೆಯ ಮೂಲಕ ಕೊಡಲಾಗುತ್ತೆ. ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅತಿ ದೊಡ್ಡ ಟೀಮ್, ಗ್ಯಾರಂಟಿ ನ್ಯೂಸ್ನ ಅತಿ ದೊಡ್ಡ ಟೀಮ್ ಆಲ್ರೆಡಿ ಬೆಳಗಾವಿಯಲ್ಲೇ ಬೀಡು ಬಿಡೋ ಮೂಲಕ ನಾಳೆಯಿಂದ ಅಧಿವೇಶನದ ಇಂಚಿಂಚು ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸವನ್ನ ಮಾಡುತ್ತೆ. ಇವತ್ತು ವೀರೇಶ್ ದಾನಿ ಅವರು ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಬೆಳಗಾವಿಯಲ್ಲಿದ್ದೀರಿ, ನಾಳೆಯಿಂದ ಅಧಿವೇಶನ, ಅದಕ್ಕೂ ಮುನ್ನ ಶಾಸಕಾಂಗ ಪಕ್ಷದ ಸಭೆ ಇದೆ ಕಾಂಗ್ರೆಸ್ನಿಂದ. ಅದು ವೆರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇರೋದು, ವೆರಿ ಇಂಟ್ರೆಸ್ಟಿಂಗ್ಗೆ ಕಾರಣ ಆಗಿರುವಂತಹ ವಿಚಾರಗಳು. ಏನೆಲ್ಲ ಚರ್ಚೆ ಆಗುತ್ತೆ ಈ ಸಭೆಯಲ್ಲಿ, ಏನ್ ಸಲಹೆ ಸೂಚನೆಗಳನ್ನ ಶಾಸಕರಿಗೆ ಕೊಡ್ತಾರೆ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ವೀರೇಶ್.
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕಿಸುವ ಕೆಲಸ ಮಾಡ್ತೀವಿ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಗ್ಯಾರಂಟಿ ನ್ಯೂಸ್ನ ಅತಿ ದೊಡ್ಡ ತಂಡ ಆಲ್ರೆಡಿ ಬೆಳಗಾವಿಯನ್ನ ರೀಚ್ ಆಗಿದೆ. ಬೆಳಗಾವಿಯಲ್ಲಿ ಬೀಡು ಬಿಡೋ ಮೂಲಕ ಇವತ್ತ್ಯಾರೆಲ್ಲ ನಾಯಕರು ಬರ್ತಾರೆ, ಚಳಿಗಾಲದ ಅಧಿವೇಶನಕ್ಕೆ ಯಾವ ರೀತಿ ಸಿದ್ಧತೆಗಳಾಗಿದೆ, ಅಲ್ಲಿ ಆಗುವಂತಹ ಸಭೆಗಳ ಇನ್ಸೈಡ್ ಮಾಹಿತಿ, ಜೊತೆಗೆ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗುತ್ತೆ, ಇಂಚಿಂಚು ಮಾಹಿತಿಯನ್ನ ಕೂಡ ನಿಮ್ಮ ತನಕ ತಲುಪಿಸೋದಕ್ಕೆ ಗ್ಯಾರಂಟಿ ನ್ಯೂಸ್ನ ಅತಿ ದೊಡ್ಡ ತಂಡ ಕುಂದಾನಗರಿ ಬೆಳಗಾವಿಯಲ್ಲೇ ಬೀಡು ಬಿಟ್ಟಿದೆ. ಹಂಗಾಗಿ ಪ್ರತಿ ಕ್ಷಣದ ಮಾಹಿತಿ ಕೂಡ ಮಿಸ್ ಆಗೋದಿಲ್ಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ತಾನಿ ನೇರ ಸಂಪರ್ಕದಲ್ಲಿ ಇದ್ದಾರೆ. ವೀರೇಶ್, ಶಾಸಕಾಂಗ ಪಕ್ಷದ ಸಭೆ ಏನೆಲ್ಲ ಚರ್ಚೆ ಆಗಬಹುದು ಅನ್ನೋದು ಕುತೂಹಲ, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ.
ಶ್ರುತಿ, ರಾಜ್ಯ ಕಾಂಗ್ರೆಸ್ಗೆ ಈ ಬಾರಿಯ ಸಿಎಲ್ಪಿ ಸಭೆ ಸಾಕಷ್ಟು ಮಹತ್ವದ್ದಾಗಿರುವಂತದ್ದು. ಈ ಬಾರಿಯ ಸಿಎಲ್ಪಿ ಸಭೆಗಿಂತ ಮುಂಚಿತವಾಗಿ ಕಳೆದ ಸಿಎಲ್ಪಿ ಸಭೆ ನಡೆದಿರುವಂತಹ ಸಂದರ್ಭದಲ್ಲಿ ಅಂದು ಅಭಿವೃದ್ಧಿ ಮತ್ತು ಅನುದಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಶಾಸಕರು ಬಹಿರಂಗವಾಗಿ ಧ್ವನಿಯನ್ನ ಎತ್ತಿದಂತ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿದ್ದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿ ಶಾಸಕರಿಂದ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಿದ್ರು. ಅಂದಿನಿಂದ ಆರಂಭವಾದಂತಹ ಅಧಿಕಾರ ಹಂಚಿಕೆ ವಿಚಾರ ಮತ್ತು ಕುರ್ಚಿ ಕದನದ ವಿಚಾರ ಇನ್ನೂವರೆಗೂ ಸಹ ಮುಕ್ತಾಯವಾಗಿಲ್ಲ. ಈ ವಿಚಾರ ಈ ಬಾರಿಯ ಸಿಎಲ್ಪಿ ಸಭೆಯಲ್ಲಿ ಸಾಕಷ್ಟು ಗದ್ದಲವನ್ನು ಸೃಷ್ಟಿ ಮಾಡುವಂತ ಸಾಧ್ಯತೆಗಳು ದಟ್ಟವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು 2.5 ವರ್ಷಗಳ ಕಾಲ, ಮುಂದಿನ 2.5 ವರ್ಷಗಳ ಕಾಲ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ರೀತಿಯಾದಂತಹ ಒಂದು ಒಪ್ಪಂದ ಆಗಿದೆ ಅನ್ನೋ ಒಂದು ಮಾತುಗಳು ಬಹಳಷ್ಟು ದಿನಗಳಿಂದನೂ ಸಹ ಕೇಳ್ಕೊಂಡ್ ಬರ್ತಾ ಇರುವಂತದ್ದು. ಈ ವಿಚಾರ ಈ ಬಾರಿ ಡಿಸಿಎಂ ಡಿಕೆ ಶಿವಕುಮಾರ್ ಆಗಿರ್ಬೋದು ಮತ್ತು ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರು ಎಲ್ಲರೂ ಸಹ ಈ ವಿಚಾರವನ್ನ ಸಿಎಲ್ಪಿ ಸಭೆಯಲ್ಲಿ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ ಅಂತಂದೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಹೇಳ್ತಾ ಇರುವಂತದ್ದು. ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಹೇಳಿ ಅವರ ಬಣದವರು ಹೇಳ್ತಾ ಇರುವಂತದ್ದು. ಹೀಗಾಗಿ ಈ ವಿಚಾರ ಈ ಬಾರಿಯ ಸಿಎಲ್ಪಿ ಸಭೆಯಲ್ಲಿ ಸಾಕಷ್ಟು ಒಂದು ಸದ್ದನ್ನ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು. ಯಾಕಂತಂದ್ರೆ ಎಲ್ಲ ಶಾಸಕರುಗಳಿಗೂ ಒಂದು ಸ್ಪಷ್ಟವಾದಂತಹ ಮಾಹಿತಿ ಸಿಗಬೇಕಾಗಿರುವಂತದ್ದು. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು 5.5 ವರ್ಷಗಳ ಕಾಲ ಮುಂದುವರಿತಾರೋ ಇಲ್ವೋ ಅನ್ನೋದೊಂದು ವಿಚಾರ ಎಲ್ಲ ಶಾಸಕರುಗಳಿಗೂ ಬೇಕಾಗಿರುವಂತದ್ದು. ಇದೇ ವಿಚಾರವನ್ನು ಸಹ ವಿಪಕ್ಷಗಳ ಶಾಸಕರುಗಳು ಸದನದಲ್ಲಿ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು ಮತ್ತು ವಿಪಕ್ಷಗಳ ನಾಯಕರುಗಳು ಈಗಾಗಲೇ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಲಿಕ್ಕೂ ಸಹ ಒಂದು ಕಡೆಯಿಂದ ತಯಾರಿಯನ್ನು ಸಹ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಶಾಸಕರಿಗೆ ಒಂದು ಸ್ಪಷ್ಟವಾದಂತಹ ಮಾಹಿತಿ ಬೇಕಾಗಿರುವ ಹಿನ್ನೆಲೆಯಲ್ಲೇ ಶಾಸಕರು ಈ ವಿಚಾರವನ್ನ ಸಿಎಲ್ಪಿ ಸಭೆಯಲ್ಲಿ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು. ಹೀಗಾಗಿ ಸಿಎಲ್ಪಿ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪಕ್ಷದ ವರಿಷ್ಠರು ಯಾವ ರೀತಿಯಾದಂತಹ ಸೂಚನೆಯನ್ನ ಶಾಸಕರುಗಳಿಗೆ ಕೊಡ್ತಾರೆ, ಸದನದಲ್ಲಿ ಈ ಬಾರಿಯ ಒಗ್ಗಟ್ಟನ್ನ ಯಾವ ರೀತಿಯಾಗಿ ಪ್ರದರ್ಶನ ಮಾಡ್ತಾರೆ ಅನ್ನೋದು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಮತ್ತು ಸಿಎಂ ಮತ್ತು ಡಿಸಿಎಂ ಈಗಾಗಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಮಾಡಿ ನಾವಿಬ್ಬರು ಬ್ರದರ್ಸ್ ತರ ಇದ್ದೀವಿ, ಎಲ್ಲ ಶಾಸಕರುಗಳು ಸಹ ಒಗ್ಗಟ್ಟಿನಿಂದ ಇರಬೇಕು ಅನ್ನೋ ಒಂದು ಸೂಚನೆಯನ್ನು ಸಹ ಕೊಡ್ತಾ ಇರುವಂತದ್ದು. ಹೀಗಾಗಿ ಈ ಎಲ್ಲ ವಿಚಾರಗಳು ಸಹ ಈ ಬಾರಿಯ ಸಿಎಲ್ಪಿ ಸಭೆಯಲ್ಲಿ ಸದ್ದನ್ನ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು. ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತಂತಾಗಿ ವಿಪಕ್ಷಗಳ ನಾಯಕರುಗಳು ಸದನದಲ್ಲಿ ಪ್ರಶ್ನೆಯನ್ನ ಎತ್ತಿದ್ರೆ ಯಾವ ರೀತಿಯಾಗಿ ಒಗ್ಗಟ್ಟಿನಿಂದ ಉತ್ತರವನ್ನು ಕೊಡಬೇಕು ಅನ್ನೋ ಕುರಿತಂತೆಯೂ ಸಹ ಶಾಸಕರುಗಳಿಗೆ ಒಂದು ಸಲಹೆ ಮತ್ತು ಸೂಚನೆಗಳು ಸ್ಪಷ್ಟವಾಗಿ ಸಿಗುವಂತ ಸಾಧ್ಯತೆಗಳು ಈ ಬಾರಿಯ ಸಿಎಲ್ಪಿ ಸಭೆಯಲ್ಲಿ ನಡೆಯಲಿದೆ ಅಂತ ಹೇಳ್ಬೋದು. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಓಕೆ, ನಾಳೆಯಿಂದ ಚಳಿಗಾಲದ ಅಧಿವೇಶನ, ಹಂಗಾಗಿ ಸದ್ದು ಗದ್ದಲಕ್ಕೆ ಎಲ್ಲಾ ರೀತಿಯ ಅಖಾಡವನ್ನ ಸಿದ್ಧಗೊಳಿಸ್ತಿದ್ದಾರೆ ವಿಪಕ್ಷದವರು ಆಗ್ಲಿ, ಆಡಳಿತ ಪಕ್ಷ ಕಾಂಗ್ರೆಸ್ನಿಂದಲೂ ಆಗ್ಲಿ. ಹಂಗಾದ್ರೆ ವಿಪಕ್ಷಗಳ ಬತ್ತಳಿಕೆಯಲ್ಲಿರುವಂತಹ ಅಸ್ತ್ರ ಏನು? ನಾಳೆ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದ್ದಂತೆ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಯಾವ ರೀತಿ ಸರ್ವಸನ್ನದ್ಧರಾಗಿದ್ದಾರೆ, ಆ ಕುರಿತ ಡೀಟೇಲ್ಸ್ ಇದು. ಚಳಿಗಾಲದಲ್ಲಿ ಕಾಂಗ್ರೆಸ್ ಮೈತ್ರಿ ನಡುವೆ ಬಿಸಿ ಬಿಸಿ ಚರ್ಚೆ ಆಗಲಿದೆ. 10 ದಿನಗಳ ಚಳಿಗಾಲದ ಅಧಿವೇಶನಕ್ಕೆ ಕುಂದಾನಗರಿ ಬೆಳಗಾವಿ ಸಜ್ಜಾಗಿದೆ. ಸರ್ಕಾರದ ವಿರುದ್ಧ ವಿಪಕ್ಷಗಳು ಪ್ರಮುಖ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಸಾಲು ಸಾಲು ಅಸ್ತ್ರಗಳನ್ನ ವಿಪಕ್ಷಗಳು ಸಿದ್ಧಪಡಿಸಿಕೊಂಡಿದೆಯಂತೆ. ಜಸ್ಟ್ ಕುರ್ಚಿ ಗಲಾಟೆ ಮಾತ್ರ ಅಲ್ಲ, ಬೇರೆ ವಿಚಾರಗಳು ಕೂಡ ಸದ್ದು ಮಾಡಲಿದೆ ನಾಳೆ ಸದನದಲ್ಲಿ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಾಕಿಸೋದಕ್ಕೆ ವಿಪಕ್ಷಗಳ ರಣತಂತ್ರ ಅಂತೆ. ಬಿಜೆಪಿ ಜೆಡಿಎಸ್ಗೆ ತಿರುಗೇಟು ಕೊಡೋದಕ್ಕೆ ಈ ಕಡೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಕೂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಾಳೆಯಿಂದ ಬೆಳಗಾವಿಯಲ್ಲಿ ಅಧಿವೇಶನದ ಸದ್ದು ಗದ್ದಲ. ವಿಪಕ್ಷಗಳಿಗೆ ಈ ಸಿಎಂ ಕುರ್ಚಿಯ ಗಲಾಟೆ ಆಹಾರ ಆಗಬಾರದು, ಅಸ್ತ್ರ ಆಗಬಾರದು ಅನ್ನೋ ಕಾರಣಕ್ಕೆ ಅಧಿವೇಶನಕ್ಕೂ ಮೊದಲೇ ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋ ಮೂಲಕ ಒಗ್ಗಟ್ಟು ಪ್ರದರ್ಶನ ಇಬ್ಬರೂ ನಾಯಕರು ಮಾಡಿದ್ದಾರೆ. ಬಟ್ ಅಲ್ಲಿಗೆ ಎಲ್ಲವೂ ಕೂಡ ಮುಗಿದೋಯ್ತಾ ಅಂದ್ರೆ ಖಂಡಿತ ಇಲ್ಲ, ಇನ್ನೂ ಕೂಡ ಗೊಂದಲಗಳಿದೆ. ಆ ಗೊಂದಲಗಳನ್ನೇ ವಿಪಕ್ಷಗಳು ಅಸ್ತ್ರ ಮಾಡಿಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಪ್ರಮುಖ ಅಸ್ತ್ರ ಅದೇ ಆಗಿರುತ್ತೆ ಅನ್ನುವಂತಹ ವಿಚಾರ ಕೂಡ ನಾವು ಗಮನಿಸಬೇಕಾಗುತ್ತೆ. ಹಂಗಂದ ಮಾತ್ರಕ್ಕೆ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಾಗಿದೆ ಅಂದ್ರೆ ಅಲ್ಲೂ ಕೂಡ ನಾಯಕತ್ವ ಗೊಂದಲಗಳಿದೆ. ವಿಜಯೇಂದ್ರ ಅವರ ವಿರುದ್ಧ ನಿರಂತರವಾಗಿ ಒಂದು ಬಣ ಬೇರೆ ರೀತಿಯ ಪ್ಲಾನ್ಗಳನ್ನ ಮಾಡ್ಕೊಳ್ತಿದೆ, ಅದ್ರ ಬಗ್ಗೆ ಕೂಡ ಚರ್ಚೆ ಆಗಬಹುದು. ಕಾಂಗ್ರೆಸ್ ನಾಯಕರು ಆ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಬಹುದು. ಎನಿವೆ ಈ ಅಸ್ತ್ರ ಪ್ರತ್ಯಸ್ತ್ರವನ್ನ ಪಕ್ಕಕ್ಕಿಟ್ಟು ನಮ್ಮ ಕಾಳಜಿ, ನಮ್ಮ ಆಶಯ ಏನ್ ಗೊತ್ತಾ, ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ ದಯವಿಟ್ಟು ಚರ್ಚೆ ಮಾಡಿ ಅಂತ. ಕೋಟಿ ಕೋಟಿ ಹಣ ಖರ್ಚಾಗಿರುತ್ತೆ ಈ ಅಧಿವೇಶನ ಮಾಡಿ ಮುಗಿಸ್ಬೇಕು ಅಂತ ಆದ್ರೆ ಆ ಕೋಟಿ ಹಣ ಸುಮ್ಮನೆ ವ್ಯರ್ಥ ಆಗಬಾರ್ದು, ಬದಲಾಗಿ ಅದು ಸ್ವಲ್ಪ ಪ್ರಯೋಜನಕ್ಕೆ ಬರಬೇಕು. ಯಾವ ವಿಚಾರಕ್ಕೆ? ಜನರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಹಾರವನ್ನ ಕಂಡು ಹಿಡ್ಕೊಳ್ಳೋ ನಿಟ್ಟಿನಲ್ಲಿ. ಬಟ್ ಆ ಕೆಲಸ ನಮ್ಮ ಜನಪ್ರತಿನಿಧಿಗಳು ಮಾಡ್ತಾರಾ, ಅದ್ರ ಬಗ್ಗೆ ಆಸಕ್ತಿ ಇದೆಯಾ, ಅದು ಪ್ರಶ್ನೆ ಇರೋದು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ಬೆಳಗಾವಿಯಿಂದಲೇ ನೇರ ಸಂಪರ್ಕ. ಮತ್ತೊಂದ್ಸಾರಿ ರಿಪೀಟ್ ಮಾಡ್ಬಿಡ್ತೀನಿ, ಗ್ಯಾರಂಟಿಯ ಅತಿ ದೊಡ್ಡ ತಂಡ ಬೆಳಗಾವಿಯಲ್ಲೇ ಇದೆ. ಪ್ರತಿ ಕ್ಷಣದ ಮಾಹಿತಿಯನ್ನ ಕೊಡೋದಕ್ಕೆ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ. ರಾಜೇಶ್, ನಾಳೆಯಿಂದ ಚಳಿಗಾಲದ ಅಧಿವೇಶನ, ಅಸ್ತ್ರ ಪ್ರತ್ಯಸ್ತ್ರ ಎರಡೂ ಕಡೆ ಸಿದ್ಧ ಆಗಿದೆ. ಓಕೆ, ಬಟ್ ನಮ್ಮ ಆಶಯ, ನಮ್ಮ ಕಾಳಜಿ ಇರೋದು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬೇಕು ಜನಪ್ರತಿನಿಧಿಗಳು, ಅದ್ರ ಬಗ್ಗೆ ಚರ್ಚೆಯಾಗಿ ಪರಿಹಾರ ಸಿಗಬೇಕು ಅಂತ ಅದನ್ನ ನಿರೀಕ್ಷೆ ಮಾಡಬಹುದಾ?
ಎಸ್ ಶ್ರುತಿ, ಏನಂತಂದ್ರೆ ಈ ಬಾರಿ ಅಂತಂದ್ರೆ ಅಧಿವೇಶನಕ್ಕೆ ಸಾಕಷ್ಟು ರೀತಿಯಲ್ಲಿ ಸಿದ್ಧತೆ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಇದು ಬೆಳಗಾವಿಯಲ್ಲಿ 13ನೇ ಅಧಿವೇಶನ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು 6,000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಕೂಡ ಆಗಿದೆ. ಯಾಕಂದ್ರೆ ಸಾಕಷ್ಟು ಈ ಬಾರಿ 95ಕ್ಕೂ ಹೆಚ್ಚು ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ 6,000ಕ್ಕೂ ಹೆಚ್ಚು ಏನು ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಿದ್ದಾರೆ. ಈ ಬಾರಿ ಅಂತಂದ್ರೆ ಏನು ಪ್ರತಿ ಬಾರಿ ಏನು ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಬೇಕು. ಈ ಬಾರಿ ಕೂಡ ಚರ್ಚೆ ಆಗುತ್ತಾನೂ ಕೂಡ ಪ್ರಶ್ನೆ ಆಗತಕ್ಕಂಥದ್ದು. ಯಾಕಂದ್ರೆ ಈ ಬಾರಿ ಅಂತಂದ್ರೆ ಇಲ್ಲಿ ಏನು ಸಾಕಷ್ಟು ಏನಂತಂದ್ರೆ ಬೆಳೆಯ ಪರಿಹಾರ ಸಂಬಂಧಪಟ್ಟಂತೆ ಇರಬಹುದು, ಆಮೇಲೆ ಏನು ವಿದ್ಯಾರ್ಥಿಗಳ ಏನು ನೇಮಕಾತಿ ವಿಚಾರ ಸಂಬಂಧಪಟ್ಟಂತೆ ಇರಬಹುದು, ಅಲ್ಲದೆ ಏನು ಪಂಚಮಸಾಲಿ ಹೋರಾಟ ಇರಬಹುದು, ಹೀಗೆ ಇನ್ನಿತರ ಸುಮಾರು ಹೋರಾಟಗಳು ಕೂಡ ನಡೀತಕ್ಕಂಥದ್ದು. ಹಾಗಾಗಿ ಅವಕ್ಕೆಲ್ಲವೂ ಕೂಡ ಪರಿಹಾರ ಸಿಗುತ್ತಾನೂ ಕೂಡ ಸಾಕಷ್ಟು ಪ್ರಶ್ನೆ ಊಟಾಕಿದೆ ಅಂತ ಹೇಳ್ಬೋದು. ಈ ಬಾರಿ ಅಂತಂದ್ರೆ ಏನು ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಕೂಡ ಸುವರ್ಣಸೌಧಗೆ ಮುತ್ತಿಗೆ ಹಾಕಲು ಕೂಡ ತಯಾರಿ ನಡೆಸ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ರೈತರಿಗೆ ಪರಿಹಾರ ನೀಡುವಂತ ಕೆಲಸ ಆಗಿಲ್ಲ. ಆಮೇಲೆ ಇಲ್ಲಿ ಭಾಗದ ಏನು ಕಬ್ಬು ಬೆಳೆಗಾರರ ಸಮಸ್ಯೆ ಕೂಡ ಹಾಗೆ ಉಳಿದಿದೆ. ಹಾಗಾಗಿ ಈ ಬಾರಿ ಏನಾದರೂ ಸಮಸ್ಯೆ ಪರಿಹರಿಸಲು ಸರ್ಕಾರ ಏನಾದರೂ ಕ್ರಮ ತೆಗೆದು ಕೂಡ ಕಾದು ನೋಡ್ಬೇಕು. ಹಾಗಾಗಿ ಅಲ್ಲದೆ ಬರುವಂತ ಏನು ಅಧಿವೇಶನಕ್ಕೆ ಬರುವಂತ ಏನು ಅಧಿಕಾರಿಗಳಾಗಿರ್ಬೋದು, ಏನು ಶಾಸಕರಾಗಿರ್ಬೋದು, ಸುಮಾರು 3,000ಕ್ಕೂ ಹೆಚ್ಚು ಕೊಠಡಿಗಳು ಕೂಡ ನಿಯೋಜನೆ ಮಾಡಿದ್ದಾರೆ. ಆದರೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರು ಕೂಡ ಸಿದ್ಧತೆ ನಡೆಸಿದ್ದಾರೆ. ಏನು Shruti.
Okay okay fine Rajesh, but ಅದೇ ನಾನು ಆಗ್ಲೇ ಹೇಳದ್ನಲ್ಲ, ಈಗ ಸುವರ್ಣಸೌಧದಲ್ಲಿ ಅಧಿವೇಶನ ಇರುತ್ತೆ ಅಂದ್ರೆ ಆ ಭಾಗದ ಜನ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿ ಬಾರಿ ಹೋರಾಟಗಳಾಗ್ತಾ ಇರುತ್ತೆ. ಬಟ್ ಈಗ ಅಧಿವೇಶನ ಆಗೋ ಟೈಮ್ಗೆ ಆ ಹೋರಾಟಗಳು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ ಅಂತ. ನಾಳೆ ಕೂಡ ಏನಾದ್ರೂ ಹೋರಾಟಗಳಾಗೋದಕ್ಕೆ ಸಿದ್ಧತೆಗಳಾಗ್ತಾ ಇದೆಯಾ ರೈತರಿಂದ, ಸಂಘಟನೆಗಳಿಂದ?
ಎಸ್ ಶ್ರುತಿ, ನಾಳೆನೂ ಕೂಡ ಏನು ರೈತ ಸಂಘಟನೆಗಳು ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಭಾಗದಲ್ಲಿ ಅಂತಂದ್ರೆ ವಿದ್ಯಾರ್ಥಿಗಳು ಅಂತಂದ್ರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಹೋಗಿ ಕಲಿತು ಅಂತಂದ್ರೆ ಮುಂದೆ ಉದ್ಯೋಗಕ್ಕೋಸ್ಕರ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ನೇಮಕಾತಿ ಪ್ರೊಸೆಸ್ ಕೂಡ ಆಗಿಲ್ಲ. ಹಾಗಾಗಿ ಅವರು ಕೂಡ ಸಾಕಷ್ಟು 10,000ಕ್ಕೂ ಹೆಚ್ಚು ಜನ ಸೇರಿ ಪ್ರತಿಭಟನೆ ಮಾಡಲಿಕ್ಕೆ ಅವರು ಕೂಡ ತಯಾರಿ ನಡೆಸಿದ್ದಾರೆ. ಅಲ್ಲದೆ ಏನು ರೈತರ ಸಮಸ್ಯೆಗಳು ಏನು ಜಲವಂತ ಸಮಸ್ಯೆಗಳು ಕೂಡ ಇಲ್ಲಿವರೆಗೂ ಎರಡಿಲ್ಲ. ಯಾಕಂತಂದ್ರೆ ಕಬ್ಬು ಬೆಳೆಗಾರರ ಏನು ಅವರ ಏನು ದರ ಇದೆ ಅದನ್ನ ಹೆಚ್ಚಿಗೆ ಮಾಡಲಿಕ್ಕೆ ಈಗಾಗಲೇ ಗುರ್ಲಾಪುರದಲ್ಲಿ ಘಟನೆ ಏನು ಸಾಕ್ಷಿಯಾಗಿದೆ. ಅದು ಕೂಡ ಮತ್ತೆ ವಾಪಸ್ಸು ಏನು ಸುವರ್ಣಸೌಧದಲ್ಲಿ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲದೆ ಏನು ಈ ಬೆಳೆ ಪರಿಹಾರ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಏನು ಇದೇ ಸುವರ್ಣಸೌಧದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈವರೆಗೂ ಕೂಡ ರೈತರ ಸಮಸ್ಯೆಗಳು ಕೂಡ ಇಲ್ಲಿವರೆಗೂ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಕೂಡ ನಾಳೆ ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದಾರೆ. ಹಾಗಾಗಿ ಸಾಕಷ್ಟು ಏನು 95ಕ್ಕೂ ಹೆಚ್ಚು ಸಂಘಟನೆಗಳು ಪ್ರತಿಭಟನೆ ಮಾಡೋದ್ರಿಂದ ಸರ್ಕಾರಕ್ಕೆ ಸಾಕಷ್ಟು ಈ ರೀತಿಯಲ್ಲಿ ಚಾಲೆಂಜ್ ಕೂಡ ಎದುರಾಗಿದೆ ಅಂತ ಹೇಳ್ಬೋದು ಶ್ರುತಿ.
ಓಕೆ ರಾಜೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.